ಇದಾಯ್ತಾ? ಇದು ಚಿಕ್ಕದಾಗಿ, ಆಮೇಲೆ ಹಿಂಗೆ ಚಿಕ್ಕದಾಗಿದು ಆಗೈತೆ.
ಇವ್ರಿಗೆ ಆಯ್ತು.
ಹ್ಞೂ, ಇವ್ರಕ ಆಗೈತೆ. ಇವಾಗ ಇಲ್ಲಿ ವ್ಯಾಪಾರ ಮಾಡಿ ಅವ್ರ ಹಿಡ್ಕೊಡೋದು. ಇವಾಗ ಅವ್ರ ಹತ್ರ ಒಂದು ಜೊತೆ ಎತ್ತೈತೆ,
ದೊಡ್ಡಿತ್ತ?
ಇಲ್ಲ ಒಂದು ಜೊತೆ ಎತ್ತೈತೆ. ಇವಾಗ ಹಂಗೆ ಮಾಡಿದ್ರು ಅದೇ ವ್ಯಾಪಾರ, ಹಿಂಗೆ ಮಾಡಿದ್ರು ಅದೇ ವ್ಯಾಪಾರ. ಇಪ್ಪ ನೀ ಪೈಯದು ಕುಕ್ಕೊಳಲ್ಲ ಏರ್ದಂಗೆ ಒಟ್ಟಂಬಿಚ್ಚೋಡಾದ್ರು ಇನ್ನ ರೊಣ್ಣ ಉಂತಾವೇನೆ ಒಚ್ಕೆ. ಇಪ್ಪ ದುಡ್ಡು ಕಾಸನ್ನು ಲೆಕ್ಕ ಪಡ್ರಕ್ಕೆ ಪೋಡೋಣ. ಇಪ್ಪ ನಾನು ಅప్పుడు ಲೆಕ್ಕ ಪಡ್ರಕ್ಕೆ ಪನಿಗೆ ಇವೆನ್ನ ಉಂಚೆ ಅವೆನ್ನ ಉಂಚೆ ಅಣ್ಣ ವರ್ದು ಎನ್ನಾಡ ಪರಮೇಶ ಅದು ಅಪ್ಪಡೆ ಇಂದ ಪೋತು ಏನಪ್ಪ ನಾ ಸೊಂಡ್ರದ್ದು. ಇಪ್ಪ ಇದ್ರಂಗಳದ್ದು ಮಾತ್ರ ವ್ಯಾಪಾರ ಪಣ್ಣಿ ಓಟ್ಕಿನ್ ಪೋ ಇನ್ನೇನಪ್ಪ ಅತ್ನೆ ತಾನೇ ಹಿಂಗೆ ಬಾರ ನಾನು ಎಣ್ಣೆ ಹೆಚ್ಚಿಗೆ ಹಾಕ್ತಾ ಇಲ್ಲ ಉಂತ ನಾ ಪೊತ್ತಾಯಿರ ಕೇಟೆ ವಾಂಗ್ತಾ ಇಕ್ರದು ಇಂದ ಎರ್ದಂಗಳೇ ಓಚ್ಕೆ రెండు ವರ್ಷ ಓಚ್ಕೆ ಎರ್ದಂಗ ಉನಕು ಪೇರು ವಾರ್ದು ಇದು ವಾರ್ದು ಹಿಂಗೆ ಮುಗ್ದೈತೆ. ಆದ್ರನ್ನ ಅವ್ರಿಗೆ ಮುಗಿಸ್ಕೊಟ್ಬಿಡ್ಬೇಕು. ಈಗಪ್ಪ ಇದು ಸೊಣ್ಣಿಂದ ನಾ ಅರ್ಥ ಅಷ್ಟೇ ಉನ್ಕಿ ಇದು ಇಪ್ಪಡಿ ಇಪ್ಪಡಿ ಅನ್ ಕೈకి ಇರ್ದಣ್ಣು ఇప్పుడు పోటు ಕೂಡಪ್ಪ ಅಂತ ಸೊಣ್ಣಿಂದು ಜ್ಞಾನ ಹೋಗುದಾ మరి ಇತ್ಲೆ ಇದೇ ಕಮ್ಮಿ ಅರ್ಥ ಆಶಾ ಐವತ್ತಂಜಿ ಅರ್ಥ ಆಶಾ ಇಲ್ಲ ಇಲ್ಲ ನಾ ಸೊಂಟದ್ ಕೇಳಿಂಗ ಓ ತಿರಿ ಹ್ಞೂ ಅದೇ ಅತ್ಲೆ ಇತ್ನಿ ಅನ್ಕೋ ಅರ್ಥ ಆಶಾ ಅಲ್ಲಲ್ಲ ವಾಣ ಅಲ್ಲ ಈಗಿರ್ತೆ ವಾಣ ಗೀಣ ಅಣ್ಣಣ ಈತ ಉನ್ನೇವೇನ ಗೇಲ್ಕೊಕ್ಕಿರ್ ಪೇಶಲ್ಲ ಕಾಶ್ ಹೆಂಗೆ ಒಯ್ಯೆ ಮೇಲಿನ ಕಾಸು ಇವಾಗ ಈ ಇಷ್ಟು ತಕೊಳೋದು ಮೇಲೇದು ಇವಾಗ ಇದು ಇದು ಆಯಿತಾ.
ಹ್ಞೂ, ಆಯ್ತು. ವಾನಪ್ಪೋ. ಇದು ಇದಾಸ ಇದು ಪೋ. ವಾಣ ವಾಣ ಪೋ. ಹ್ಞೂ,
ಇನ್ನು ಇದು ಇದು ಅವ್ರು ಕೊಡ್ಬೇಕಾಗ್ತದೆ. ಹ್ಞೂ ಲೆಕ್ಕಾಚಾರ ಅಷ್ಟೇ.
ಸರಿ.
ನೀನು ಒಂದು ಜೊತೆ ಹೊಡೆದು ಕಳ್ಸಿದ್ದೀನಣ್ಣ, ಅದ್ರದ್ದು ಲೆಕ್ಕಾಚಾರ ಇತ್ತು.
ಹ್ಞೂ,
ಆಮೇಲೆ ಅವ್ರ ಹತ್ರ ಇನ್ನೊಂದು ಜೊತೆ ಎತ್ತವೆ, ಅವರು ಬೇರೆಯವ್ರಿಗೂ ಮಾರೋಕ್ಕಾಗಲ್ಲ. ಇನ್ನು ಹೋದ್ರೆ ಇನ್ನೂ ಅಲ್ಲಿ ಮೇಲೆ ಕೇಳ್ತಾರೆ ಅವ್ರು. ಇವಾಗ ಹತ್ತು ಸಾವಿರ ನನಗೆ ಬಿಟ್ಟಂಗೆ ಆಗಲಿ, ಎತ್ತು ಹೊಡೆದು ಕಳಿಸು, ನಾನು ಏನೋ ಮಾಡ್ಕೊತೀನಿ. ಇನ್ನೇನಪ್ಪ? ಹ್ಞೂ ಕೊಡೋಣ.
ಮಡ್ಗಿ.
இப்போ ಸೊಣ್ಣಕ್ಕೆ ಇನ್ನೂ ஒரு இருபத்தஞ்சு ಆದ ಮೇಲೆ ಹಿಂಗೆ ಹೇಳ್ಬಿಡೋಣ ಆಗಿರೋದು ಅವ್ರಕ ಅಲ್ಲ, ಈಚೆ ಹೊಡೆದಿಕ್ಕೆ ಕೇಳೋದು ಹಿಂಗೆ ಹೇಳ್ಬಿಡು. ನಾಲ್ಕು ಲಕ್ಷದ ಐದು ಸಾವಿರ ಹಾಂ ಹೊಡೆದು ಈಚೆ ಹೊಡೆದಿಕ್ಕೋದು. ಹ್ಞೂ ಒಯ್ ಒಯ್ ಹಂಗೆ ಬಚ್ಚೋಡಪ್ಪ ಎನ್ಸ್ಕೊಂಡ ಇದು ಮೇಲಿನ ಕಾಸು ಎಷ್ಟೈತಿತ್ತು. ಇದು ಏನಕ್ಕೆ ಬಟ್ಟೆ ವ್ಯಾಪಾರ ಮಾಡೋದು ಅಂತಂದರೆ ಹಿರೀಕರ ಕಾಲದಿಂಕನೂ ಎತ್ತಿನ ವ್ಯಾಪಾರ ಅನ್ನೋದು ಗುಟ್ಟೆ ವ್ಯಾಪಾರ. ಯಾಕಂತಂದರೆ ಒಂದು ಹೆಣ್ಣು ಒಣ್ಣು ಮಣ್ಣು ಹೋಗಿದ್ದವ್ರಿಗೆ ಆಗಲ್ಲ. ಹಿಂಗೆ ವ್ಯಾಪಾರ ಮಾಡಿಕೊಂಡು ದುಡ್ಡು ನೋಡಿ ಇಲ್ಲಿ ಎಣ್ಸೋ ಇದಕ್ಕೂ ವ್ಯಾಪಾರ ಆಗೈತೆ ಅಂತ ಲೆಕ್ಕ. ಹಿಂಗೆ ವ್ಯಾಪಾರ ಮಾಡ್ಕೊಂಡು ಇದ್ದು ಎದ್ದು ಹೋಗ್ಬಿಡ್ತಾರೆ. ಆವಾಗ ಅಲ್ಲಿರೋ ಸಭೆನಾಗೆಲ್ಲನೂ ಎತ್ನ ಕೀಳಾಗಿ ಮಾತಾಡಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಏನಂತ, ಇಷ್ಟು ಕೇಳಿದ್ರಂತೆ ಎತ್ತು, ಇಷ್ಟು ಕೇಳ್ರಂತೆ, ಇಷ್ಟು ಕೇಳ್ರಂತೆ. ಅದು ಮುಂದಕ್ನವ್ರಿಗೆ ಮಾರಕ್ಕೂ ಕಷ್ಟ, ಇನ್ನೊಬ್ರು ತಗೊಂಡು ಹಾಕೋನು ಕಷ್ಟ, ಅದು ಅವಮಾನ ಬೀಳ್ಬಾರ್ದು ಬಸವಣ್ಣ ದೇವ್ರು ಅಂತ ಅಂದ್ಬಿಟ್ಟು ಆ ಕಾಲದಲ್ಲಿ ಬಟ್ಟೆ ಒಳಗಡೆ ಬೆರ್ಲಿ ವ್ಯಾಪಾರ. ಲಕ್ಷಗಳಾಗ ಇದ್ರೆ ಹಿಂಗೆ ದೊಡ್ಡ ದೊಡ್ಡ ಬೆರ್ಲಿ ಹಿಡಿತಾರೆ, ಸಾವಿರಗಳಾಗಿದ್ರೆ ಅದು ಅರ್ಥ ಮಾಡ್ಕೊಳ್ಬೇಕು ಅವರು. ಅದು ನಾವು ಪಬ್ಲಿಕ್ಕಾಗೆಲ್ಲನೂ ಹೇಳಕ್ ಬರಲ್ಲ, ಯಾಕಂತಂದ್ರೆ ಅದೊಂಥರ ಬೇಲಾಕ್ ಥರ ಆಗೋತದೆ. ಆ ಕಾರಣಕ್ಕೆ ಇವು ನಾವು ನಾಲ್ಕೂವರೆ ಲಕ್ಷ ಎತ್ತು ವ್ಯಾಪಾರ ಹೇಳಿ ಇವಾಗ ಇವ್ರಕ ನಾಲ್ಕು ಲಕ್ಷದ ಐದು ಸಾವಿರಕ್ಕೆ ಎತ್ತು ಮುಗ್ದೈತೆ. ಅವ್ರ ಮ್ಯಾಲ ಕಾಸು ಕೊಡ್ತೀನಿ ಅಂತ ಇವಾಗ ದುಡ್ಡು ಎಣಿಸ್ತಾವ್ರು.
ಅಣ್ಣ, ಈಗಲೂ ಬೆಟ್ಟ ವ್ಯಾಪಾರ ನಡೀತೈತಾ ಇಲ್ಲೂರ ಅಣ್ಣ?
ಅಣ್ಣ ಇವತ್ತು ನೂರಕ ಐವತ್ತು ಪರ್ಸೆಂಟ್ ಬಂದು ನಿಂತದೆ. ಇನ್ನೆಲ್ಲನೂ ಮಾಮೂಲಿ ಇವಾಗ ಹುಡುಗರೆಲ್ಲ ಇವಾಗ ಏಕ್ದಮ್ ಕೇಳ್ತಾರೆ, ಇವಾಗ ಇಷ್ಟು ಲಕ್ಷ ಕೊಡ್ತೀನಿ ಕೊಡ್ತೀಯ ಅಣ್ಣ ಅಂತ. ಇವಾಗ ಹಂಗಾಗೋಯ್ತು. ಬಟ್ ನಾವು ಆಳ್ಬಾರ್ದು ಬಿಡಬಾರ್ದು, ಇದು ಹಳೆ ವ್ಯಾಪಾರ ಅಂತ ಅಂದ್ಬಿಟ್ಟು. ಯಾಕಂತಂದ್ರೆ ಒಂದು ಹೆಣ್ಣು ಮನೆಗೆ ಎತ್ಕೊಂಡೋಗಿ ಅರ್ಶಿನ ಕುಂಕುಮ ಕೊಟ್ರು ಅಲ್ಲಿ ಕುಂಕುಮ ಇಕ್ಕೋವರ್ಗು ಹೆಣ್ಣು ಗಟ್ಟಿ ಆಗೈತೆ ಅನ್ನೋದು ಹೇಳಕ್ ಬರಲ್ಲ ಅಲ್ವಾ? ಹಂಗೆ ಈ ಎತ್ತಿನ ವ್ಯಾಪಾರನೂ ಅಷ್ಟೇನೆ, ಕೈಗೆ ಹಗ್ಗ ಕೊಟ್ಟು ಎತ್ತಿ ಹಿಡ್ಕೊಳೋವರ್ಗು ಇದು ಗ್ಯಾರಂಟಿ ಇಲ್ದದ್ದು ಇದು. ಆ ಕಾರಣಕ್ಕೆ ಎತ್ಕ ಮ ಇದ್ರಕ್ಕ ಮನಸ್ಥಾನಕ್ಕೆ ಅವಮಾನ ಆಗಬಾರ್ದು, ಈ ಪಬ್ತಿನ ಬಿಡಬಾರ್ದು ಅಂತ ಇದನ್ನ ನಾವು ಮಾಡಿರೋದು. ಆಯ್ತಣ್ಣ?
ಅಣ್ಣ, ಈ ಥರ ಅದೇ ಇದು ಮಾಡಿ.
ಕಿರಣ ಇವ್ರು ಮುತ್ತೈದು ಕಾಸು ಕೊಟ್ಟು. ಹ್ಞೂ ಸಂತೋಷವಾಗಿ ಬದುಕಪ್ಪ. ಹಾಂ, ಒಂದಕ್ಕೆ ಹತ್ತಾಗಲಿ. ಈಗ ನೋಡ್ರಿ, ಹುಲ್ಲು ಕೊಡೋದು ಏನಕ್ಕೆ ಅಂತಂದರೆ ನಮ್ಮ ಗಾಡಿನಾಗ ಹುಲ್ಲು ಋಣ ತೀರ್ತೀವಿ ಅದಕ್ಕೆ, ಇನ್ನು ನಿಮ್ಮ ಗಾಡಿಗೆ ಬರ್ತದೆ, ಒಳ್ಳೇದಾಗಲಿ ಅಂತ ಅಂದ್ಬಿಟ್ಟು. ಇದು ಮುತ್ತೈದು ಭಿಕ್ಷೆ. ನಾವು ಎಷ್ಟು ಹಣ ಕೊಡ್ಬೋದು, ಒಂದು ರೂಪಾಯಿ ಕೊಟ್ಟರು ಅವ್ರು ತಗೊಬೇಕು ಮುತ್ತೈದು ಭಿಕ್ಷೆ ಅನ್ನೋದು. ಆ ಸಾವಿರ ರೂಪಾಯಿನ ಕೊಡ್ಬೋದು, ಇಲ್ಲ ನಮ್ಮ ಖುಷಿಗೆ ಐದು ಸಾವಿರನ ಕೊಡ್ಬೋದು. ಮುತ್ತೈದು ಭಿಕ್ಷೆ ಅದು. ಮುತ್ತೈದು ಭಿಕ್ಷೆ ಕೊಟ್ಟಿದ್ದೀರಿ ಅಂತಂದ್ರೆ ಅಲ್ಕ ಆ ರೀತು ಅಂತ ಅರ್ಥ. ಹ್ಞೂ ಇಕ್ಕೋಣ, ಒಳ್ಳೇದಾಗಲಿ. ಅದನ್ನ ಎತ್ತು ಹೋದ್ರಬಿಟ್ಟು ಈಗ ಎತ್ತಿ ಇಟ್ಕೊಟ್ಬಿಡ್ಲ
ಇದು ಕೊಡು, ಒಂದು ರೌಂಡ್ ಹಾಕಿ ಬಿಡ್ತೀವಿ.
ಅಣ್ಣ, ಒಳ್ಳೇದಾಗಲಿ. ಹಗ್ಗಕ್ಕೆ ಇಟ್ಕೊಡ್ತೀನಿ, ಬಿಡ್ತೀರಿ ಪಾಪ. ಹಾಂ ಹ್ಞೂ ಕೊಡು. ಹೌ ಕೊಡಂಗೆ ಸುಮ್ಮ ಮುಂಜ್ ಮುಂಚ್ತಾ ಕೊಡಪ್ಪ. ಹೌ ಮಾ how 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 ಹ್ಞೂ ಅವ್ರು ಕೊಡು. ಹ್ಞೂ ವಾ ಪುಡ್ಸ್ಕ ಬಾ. ಹೇಯ್ ಇಂದ ರತ್ನ ದೂರ ಒಟ್ಟು. ಹೇಯ್ ಹೇಯ್ ಹ್ಞೂ.